ಒಂದು ಕಡೆ ಲೋಕಸಭೆಗೆ ಮುಹೂರ್ತ ಫಿಕ್ಸ್ ಆಯಿತು, ದಿನಾಂಕ ಯಾವತ್ತು ಅನ್ನೋದು ನಿಗದಿಯಾಗಿದೆ. ಇತ್ತ ಅಭ್ಯರ್ಥಿಗಳ ಆಯ್ಕೆಗೆ ಇನ್ನೂ ಕಸರತ್ತು ನಡೀತಾನೇ ಇದೆ. ಲೋಕ ಕ್ಷೇತ್ರಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳ ಟಿಕೆಟ್ ಇನ್ನೂ ಪೆಂಡಿಂಗ್ ಆಗಿ ಉಳಿದುಕೊಂಡಿದೆ. ನಾಳೆ ಬಹುಶಃ ಮೀಟಿಂಗ್ ನಡೆಯಲಿದೆ, ನಾಡಿದ್ದು ಒಳಗೆ ಕ್ಲಾರಿಟಿ ಬರುತ್ತೆ. 4ರಿಂದ 5 ಜನ ಅಭ್ಯರ್ಥಿಗಳಿದ್ದಾರೆ, ಅಳೆದು ತೂಗಿ ಮಾಡಬೇಕಾಗುತ್ತೆ ಅಂತ ಟಿಕೆಟ್ ಬಗ್ಗೆ ಬೆಂಗಳೂರಿನಲ್ಲಿ ಸಚಿವ mb patil ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಉಳಿದಿರುವ ಕ್ಷೇತ್ರಗಳ ಅಭ್ಯರ್ಥಿಗಳ ಲಿಸ್ಟ್ ಯಾವಾಗ ಹೊರಗಡೆ ಬರುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಈಗ ಒಂದೊಂದು ಕ್ಷೇತ್ರದಲ್ಲಿ 4ರಿಂದ 5-5 ಮಂದಿ ಆಕಾಂಕ್ಷಿಗಳಿರೋದ್ರಿಂದ ಒಂದಷ್ಟು ತಲೆನೋವಾಗಿ ಪರಿಣಮಿಸಿದೆ. ಸೊ ಎಲ್ಲವನ್ನೂ ಕೂಡ ಅಳೆದು ತೂಗಿ ಮಾಡಬೇಕು. ನಾಳೆ ಬಹುಶಃ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀಟಿಂಗ್ ಆಗುತ್ತೆ, ಇನ್ನು ನಾಡಿದ್ದೊಳಗೆ ಕ್ಲಾರಿಟಿ ಬರುತ್ತೆ ಅಂತ ಬೆಂಗಳೂರಿನಲ್ಲಿ ಸಚಿವ mb patil ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಆಗ್ತದೆ. ಭಾಳಷ್ಟು ಜನ ಇದ್ದಾರೆ, ಅಭ್ಯರ್ಥಿಗಳು ಇಲ್ಲ ಅಂತಾರೆ. ನಾಲ್ಕೈದು ಜನ ಇವತ್ತು ಅಭ್ಯರ್ಥಿಗಳಿದ್ದಾರೆ. ನಮ್ಮ ಕಡೆ ನಿನ್ನೆ ಒಬ್ರು ಯಾರೋ ಬಂದಿದ್ರು, ಇವ್ರು ಕೊಟ್ಟರೆ ಭಾಳ ಸೂಕ್ತ ಆಗ್ತದೆ ಅಂತೇಳಿ. ಹೊಸ ಅಭ್ಯರ್ಥಿ ಅದು, ಆಯ್ತಪ್ಪ ಮಾತಾಡೋಣ ಅಂತ ಹೇಳಿದ್ವಿ. ಸೊ ಹೀಗಾಗಿ ಬಹುಶಃ ಈಗ ಗೊತ್ತಾಗ ನಾಳೆ ನಾಡ್ದು ಫೈನಲ್ ಆಗುತ್ತೆ. ಅಳೆದು ತೂಗಿ ಮಾಡಬೇಕಾಗ್ತದೆ. ಭಾಳಷ್ಟು ಜನ ಇದ್ದಾರೆ, ಅಭ್ಯರ್ಥಿಗಳು ಇಲ್ಲ ಅಂತಾರೆ. ನಾಲ್ಕೈದು ಜನ ಇವತ್ತು ಅಭ್ಯರ್ಥಿಗಳಿದ್ದಾರೆ. ನಮ್ಮ ಕಡೆ ನಿನ್ನೆ ಒಬ್ರು ಯಾರೋ ಬಂದಿದ್ರು, ಇವ್ರು ಕೊಟ್ಟರೆ ಭಾಳ ಸೂಕ್ತ ಆಗ್ತದೆ ಅಂತೇಳಿ. ಹೊಸ ಅಭ್ಯರ್ಥಿ ಅದು, ಆಯ್ತಪ್ಪ ಮಾತಾಡೋಣ ಅಂತ ಹೇಳಿದ್ವಿ. ಸೊ ಹೀಗಾಗಿ ಬಹುಶಃ ಈಗ ಗೊತ್ತಾಗ ನಾಳೆ ನಾಡ್ದು ಫೈನಲ್ ಆಗುತ್ತೆ. ಅಳೆದು ತೂಗಿ ಮಾಡಬೇಕಾಗ್ತದೆ. ಭಾಳಷ್ಟು ಜನ ಇದ್ದಾರೆ, ಅಭ್ಯರ್ಥಿಗಳು ಇಲ್ಲ ಅಂತಾರೆ. ನಾಲ್ಕೈದು ಜನ ಇವತ್ತು ಅಭ್ಯರ್ಥಿಗಳಿದ್ದಾರೆ. ನಮ್ಮ ಕಡೆ ನಿನ್ನೆ ಒಬ್ರು ಯಾರೋ ಬಂದಿದ್ರು, ಇವ್ರು ಕೊಟ್ಟರೆ ಭಾಳ ಸೂಕ್ತ ಆಗ್ತದೆ ಅಂತೇಳಿ. ಹೊಸ ಅಭ್ಯರ್ಥಿ ಅದು, ಆಯ್ತಪ್ಪ ಮಾತಾಡೋಣ ಅಂತ ಹೇಳಿದ್ವಿ. ಸೊ ಹೀಗಾಗಿ ಬಹುಶಃ ಈಗ ಗೊತ್ತಾಗ ನಾಳೆ ನಾಡ್ದು ಫೈನಲ್ ಆಗುತ್ತೆ. ಅಳೆದು ತೂಗಿ ಮಾಡಬೇಕಾಗ್ತದೆ. ಭಾಳಷ್ಟು ಜನ ಇದ್ದಾರೆ, ಅಭ್ಯರ್ಥಿಗಳು ಇಲ್ಲ ಅಂತಾರೆ. ನಾಲ್ಕೈದು ಜನ ಇವತ್ತು ಅಭ್ಯರ್ಥಿಗಳಿದ್ದಾರೆ. ನಮ್ಮ ಕಡೆ ನಿನ್ನೆ ಒಬ್ರು ಯಾರೋ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.